Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮುದ್ದೇಬಿಹಾಳ ಪಟ್ಟಣದ 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ನ್ಯಾಯಾಧೀಶರಾಗಿ ವರ್ಗಾವಣೆಯಾಗಿರುವ ಸಚಿನ್ ಕೌಶಿಕ್ ಅವರನ್ನ ಮತ್ತು ದಿವಾನಿ ಮತ್ತು ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ವರ್ಗಾವಣೆಯಾಗಿ ಬಂದಿರುವ ರಾಮಮೂರ್ತಿ ಎನ್ ಅವರನ್ನ ಇಲ್ಲಿನ ನ್ಯಾಯವಾದಿಗಳ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಿ ಬರಮಾಡಿಕೊಳ್ಳಲಾಯಿತು. ಈ ವೇಳೆ ಸನ್ಮಾನ ಸ್ವೀಕರಿಸಿ 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಮಾತನಾಡಿ, ಪ್ರಕರಣಗಳು ಬೇಗನೆ ಇತ್ಯರ್ಥಗೊಂಡಲ್ಲಿ ಜನರಿಗೆ ನ್ಯಾಯದಾನದ ವ್ಯವಸ್ಥೆ ಮೇಲೆ, ನ್ಯಾಯಾಧೀಶರ ಮೇಲೆ ಮತ್ತು ನ್ಯಾಯವಾದಿಗಳ ಮೇಲೆ ವಿಶ್ವಾಸ ಬರುತ್ತದೆ. ಹಾಗಾಗಿ ಎಲ್ಲ ನ್ಯಾಯವಾದಿಗಳು ಪ್ರಕರಣಗಳನ್ನು ಇತ್ಯರ್ಥಪಡಿಸುವಲ್ಲಿ ಸಹಕರಿಸಬೇಕು ಎಂದರು.
ಲರ್ನೆಡ್ ಅಡ್ವೊಕೇಟ್ಸಿಗೆ ತುಂಬ ವಿಶ್ ಇರುತ್ತೆ, ಇಟಿನರಿ ಕೋರ್ಟನ್ನು ಪರ್ಮನೆಂಟ್ ಆಗಬೇಕು ಅಂತ. ಕರ್ನಾಟಕದಲ್ಲಿ ಬಹಳಷ್ಟು ಕೋರ್ಟ್ಸ್ನಲ್ಲಿ ಇಟಿನರಿ ಸಿಟ್ಟಿಂಗ್ಸ್ ಆಗ್ತಾ ಇದ್ದಾವೆ. February 16, ಸಾರಿ, ಫೆಬ್ರವರಿ 25ದಿಂದ ಈಗ 2nd of June 25, in a short period I can say you people are the most lucky people to get a permanent. ಯಾಕಂದ್ರೆ ನಾನು ಬೀದರಿಂದ ಬರಬೇಕಾಗಿದ್ರೆ ಫ್ರೈಡೇ ಸ್ಯಾಟರ್ಡೇಸ್ ಭಾಲ್ಕಿದಲ್ಲಿ ಇಟಿನರಿ ಸಿಟ್ಟಿಂಗ್ ಮಾಡಿದ್ದೆ on every Friday and Saturday. ಅವ್ರದ್ದು ಕೂಡ ಡಿಮಾಂಡ್ ಬಹಳ ವರ್ಷದಿಂದ ಉಂಟು, that permanent court ಆಗಬೇಕು ಅಂತ. ನ್ಯೂ ಕೋರ್ಟ್ ಹಾಲು ಉಂಟು ಅಲ್ಲಿ, everything is there, but pendency low ಉಂಟು. ಹಾರ್ಡ್ಲಿ ರೌಂಡ್ ಅಬೌಟ್ 350 ಏನಿತ್ತು, ಈಗ it has come back, it has been reduced to round about 200 or something. So ಇಲ್ಲಿ ತಮ್ಮಲ್ಲಿ LAC cases ಭಾಳಷ್ಟು ಇದ್ದಾವೆ. It makes a very good number. Disposals ಆದರೆ ಜನರಿಗೆ ಈ ಜುಡಿಷಿಯರಿ ನಮ್ಮ ನಿಮ್ಮ ಮೇಲೆ ವಿಶ್ವಾಸ ಬರುತ್ತೆ. Otherwise, if it is kept pending for a long period, people lose faith in judiciary. ಏನಪ್ಪ ಅದು ಒಂಥರ ನಮಗೆ ಚುಚ್ಚಲಿಕ್ಕೆ ಶುರು ಆಗುತ್ತೆ. ಓಲ್ಡ್ ಫೈಲ್ಸ್ ಬಂದರೆ ನಮಗೆ ಅದು we feel the pain. ಅಯ್ಯೋ, ಇಷ್ಟು ಓಲ್ಡ್, ಸಿವಿಲ್ ಇರಲಿ, criminal ಇರಲಿ, whatever it is. So ನಮ್ಮ ಎಲ್ಲರ ಮೇಲೆ ಆ ಬರ್ಡನ್ ಇರುತ್ತೆ to dispose the cases as much as possible. ನಾವು ಹೊಸ ಪ್ಲೇಸಿಗೆ ಬಂದ ಕೂಡಲೇ ನಮ್ಗೆ ಒಂದೇ ಇರುತ್ತೆ, that we get good cooperation from the bar. Bar is good. ತಾವು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಿ that the judicial officer should be cooperative and should dispose good number of cases as best as possible in a proper way. ಅದೇ ಥರ ನಮ್ಮ ಸೈಡಿಂದು ಅದೇ ಟೈಪ್ ಎಕ್ಸ್ಪೆಕ್ಟೇಷನ್ ಇರುತ್ತೆ, that we will get good support from the bar. Bench and bar are the two wheels of chariot of justice ಅಂತ ಹೇಳ್ತಾರೆ. ಒನ್ ವೀಲಿಂದ ಮೂವ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. Both together have to move and then it will move forward. Likewise, good judgments always come from good bar. Good judgments cannot come from the court on itself. It will always come from a good bar only. If there is a good judgment, you can say, ಖಂಡಿತ, the bar is good. The credit goes to the bar. ಬೀದರ್ದಲ್ಲೂ 1.5 year ನಾನು ಪ್ರಿನ್ಸಿಪಲ್ ಜಡ್ಜ್ ಫ್ಯಾಮಿಲಿ ಕೋರ್ಟ್ ಅಂತ ವರ್ಕ್ ಮಾಡಿದೆ. ಆಮೇಲೆ ನಮ್ಮ ಕಲೀಗಿಗೆ PDJ ಅಂತ ಕೋಲಾರಿಗೆ ಟ್ರಾನ್ಸ್ಫರ್ ಆಯಿತು ಆ್ಯಸ್ PDJ ಅಂತ. ಆವಾಗ ಅವ್ರ ಕೋರ್ಟಿಗೆ ನಾನು ಬಂದೆ. I got a very good support and cooperation. Family ಕೋರ್ಟಲ್ಲಿ ಪೆಂಡೆನ್ಸಿ ಭಾಳ ಕಮ್ಮಿ ಇತ್ತು. ಆರ್ಎಗಳನ್ನು ನಾವು ತರಿಸ್ಕೊಂಡ್ವಿ, ಅದು ಕೂಡ ಸುಮಾರು ಮಾಡಿದ್ವಿ. ಆಮೇಲೆ 1.5 ಇಯರ್ ನಾನು PDJಗೆ ಅಲ್ಲಿ ಆವಾಗ ಇದ್ದಿದ್ದ PDJಗೆ ನಾನು ರಿಕ್ವೆಸ್ಟ್ ಮಾಡಿದೆ that I am ready to work there ಅಂತ. PDJ ಸಾಹೇಬರು ಅಂದರು, ನೋಡ್ರಿ, ಇಟಿನರಿ ಕೋರ್ಟ್ ಉಂಟು ಅಲ್ಲಿ ಅಂತ, ಬಾಲ್ಕಿ ಹೋಗ್ಬೇಕು ತಾವು ಅಂತ, ಫ್ರೈಡೆ ಸ್ಯಾಟರ್ಡೆ. ನಾನು ಹೇಳಿದೆ, for the purpose of quota I am ready for that also. ಅಂದರೆ ಯಾಕೆ ತಮ್ಮ ಮುಂದೆ ನಾನು ಇದು ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ quota is also equally important. We have to achieve that particular quota every month. So we seek the cooperation from the bar. ಮತ್ತು ಖಂಡಿತ ಅಲ್ಲಿ ಬಂದ ನಂತರ I had no problem of quota at all. Easily I could do it.
So I hope that ಇಲ್ಲೂ ಕೂಡ ತಮ್ಮೆಲ್ಲರದು ಕೋಆಪರೇಷನ್ ನಮಗೆಲ್ಲರಿಗೆ, ನನಗೆ, ರಾಮಮೂರ್ತಿ ಸಾಹೇಬರಿಗೆ, ಅಫ್ಕೋರ್ಸ್ ಕಟ್ಟಿಮನಿ ಸಾಹೇಬರು, ಅವರು ಆಲ್ರೆಡಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ನಾವು ಮತ್ತೆ ಹೇಳೋದೇನು ಇಲ್ಲ. I request all of you to cooperate in speedy disposals and giving good quality judgments. ತಾವು ಎವಿಡೆನ್ಸ್ ತಂದರೆ ನಮಗೆ ಅದನ್ನು ಅಪ್ರಿಷಿಯೇಟ್ ಮಾಡ್ಲಿಕ್ಕೆ ಸಿಗತ್ತೆ. ಅದು ಎವಿಡೆನ್ಸ್ ಅಲ್ಲಿ ಬರಲೇ ಇಲ್ಲ ಅಂದರೆ then it becomes difficult. ತಮ್ಮದು ಆರ್ಗ್ಯುಮೆಂಟ್ಸ್ದಲ್ಲಿ ಅದನ್ನು ತಾವು ಫೋಕಸ್ ಮಾಡಿ ತೋರಿಸಿದ್ರೆ it becomes very easy for us. So saying the ಇವೆಲ್ಲ few words, I thank all of you for arranging this particular welcome function ಮತ್ತು ತಮ್ಮೆಲ್ಲರಿಗೂ all the best, good luck ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್ನವರು ಮಾತನಾಡಿ, ಪ್ರಕರಣಗಳ ಇತ್ಯರ್ಥಪಡಿಸುವಿಕೆಯಲ್ಲಿ ನ್ಯಾಯವಾದಿಗಳ ಸಹಕಾರ ಅತ್ಯಂತ ಅವಶ್ಯಕ. ನ್ಯಾಯದಾನದ ವ್ಯವಸ್ಥೆಯಲ್ಲಿ ಸಾಕಷ್ಟು ಅಪ್ಡೇಟ್ಗಳಾಗುತ್ತಿದೆ. ಅವುಗಳ ಸದ್ಬಳಕೆ ಮಾಡಿಕೊಂಡು ಪ್ರಕರಣಗಳನ್ನು ಇತ್ಯರ್ಥಪಡಿಸುವಲ್ಲಿ ನಾವೆಲ್ಲರೂ ಶ್ರಮಿಸೋಣ ಎಂದರು.
ನಮ್ಮ ಕೋರ್ಟ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಹೆವಿ ಪೆಂಡೆನ್ಸಿ ಇದೆ. ಯಾಕಿದೆ ಗೊತ್ತಿಲ್ಲ. 4400 ಪೆಂಡೆನ್ಸಿ ನಾನು ಚೆಕ್ ಮಾಡಿದ್ರೆ ಅಷ್ಟು ತೋರಿಸ್ತಾ ಇತ್ತು. ಗೊತ್ತಿಲ್ಲ, ಬೀದರಲ್ಲಿ ಓನ್ಲಿ 1200ಗೆ ಒಂದು ಕೋರ್ಟ್ ಇದೆ. ಒಂದು ಕೋರ್ಟಿಗೆ ಬರೀ 1200 ಪೆಂಡೆನ್ಸಿ. ಈ ಪೆಂಡೆನ್ಸಿಗೆ ಮೂರು ಕೋರ್ಟ್ ರನ್ ಆಗ್ತಿದ್ದಾವೆ ಅಲ್ಲಿ. ಇಲ್ಲಿ ಒಂದೇ ಕೋರ್ಟ್ ರನ್ ಆಗ್ತಿದೆ. ಯಾಕೋ ಕಾರಣ ಗೊತ್ತಿಲ್ಲ, ನಿಮಗೆ ಗೊತ್ತಿರುತ್ತೆ ಏನಂತ. ಇಟಿನರಿ 3 ಡೇಸ್ ತಾಳಿಕೋಟೆ ಅಂತ ಹೇಳಿದ್ರು, ಇಲ್ಲಿ 3 ಡೇಸ್ ಅಂತ ಹೇಳಿದ್ರು. ಮೇ ಬಿ ತಾಳಿಕೋಟೆಯಲ್ಲಿ ತಾವೇ ಪ್ರಾಕ್ಟೀಸ್ ಮಾಡ್ತಿರ್ಬೋದು ಅಂತ ಅನ್ಸುತ್ತೆ. ಈ ಪೆಂಡೆನ್ಸಿಗೆ ಇನ್ನೊಂದು ಕೋರ್ಟ್ ಆದರೆ ಅನುಕೂಲ ಆಗುತ್ತೆ. ಬೇರೆ ಏನು ಹೇಳೋದಿಲ್ಲ. ನಾವು ಮೊದಲನೇದಾಗಿ ಕೇಳ್ಕೊಳ್ಳೋದೇ ತಮ್ಮೆಲ್ಲ ಸಹಕಾರ. ಯಾಕಂದರೆ ಪೆಂಡೆನ್ಸಿ ಇದೆ, ಆಮೇಲೆ ಓಲ್ಡೆಸ್ಟ್ ಮ್ಯಾಟರ್ಸು ಭಾಳ ಇದ್ದಾವೆ. ನಾನು ಕೇಳ್ಪಟ್ಟೆ, 10+ ಇಯರ್ಸು ಮ್ಯಾಟರ್ಸೇ 100+ ಏನಿದೆ ಅಂತ ಹೇಳಿದರು. ತಮಗೆಲ್ಲ ಗೊತ್ತಿದೆ, ಹೈಕೋರ್ಟಿಂದ ನಮಗೂ ಪ್ರೆಷರ್ ಇದ್ದೇ ಇರುತ್ತೆ. ಓಲ್ಡೆಸ್ಟ್ ಮ್ಯಾಟರ್ಗೆ ಫಸ್ಟ್ ನಾವು ಪ್ರಿಫರೆನ್ಸ್ ಕೊಡ್ಬೇಕು, ಅದನ್ನು ನಾವು ಡಿಸ್ಪೋಸ್ ಮಾಡ್ಬೇಕಂತಿದೆ. ಇಲ್ಲೆಲ್ಲ ನೋಡ್ತಾ ಇದ್ರೆ ತುಂಬ ಜನ ಹಿರಿಯ ವಕೀಲರು ಇದ್ದೀರಾ. ಅವರಿಂದ ತುಂಬ ಕಲಿತೀನಿ ಅಂತ ಒಂದು, ಕಲಿಬೋದು ಅಂತ ಒಂದು ಭಾವಿಸ್ತಿದ್ದೀನಿ ನಾನು. ಯಾಕಂದರೆ ಪ್ರತಿದಿನನೂ ಲಾ ಅಪ್ಡೇಟ್ ಆಗ್ತಾ ಇದೆ, ಚೇಂಜಸ್ ಆಗ್ತಾ ಇದ್ದಾವೆ. ರೀಸೆಂಟಾಗಿ ನಾವು ಸಿವಿಲ್ ಸಿಪಿಸಿನೂ ತಿದ್ದುಪಡಿ ಮಾಡಿರೋ ಬಗ್ಗೆ ಕೇಳ್ಪಟ್ಟಿದ್ದೀವಿ. ಅದನ್ನೆಲ್ಲ ನೀವು ಅಪ್ಡೇಟ್ ಮಾಡಿಸ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಅದೇ ರೀತಿ ಕ್ರಿಮಿನಲ್ ಸೈಡು ಅಷ್ಟೇ. ಜೂನಿಯರ್ಗೂ ಮತ್ತು ಹಿರಿಯ ಶ್ರೇಣಿ ಹಿರಿಯ ನ್ಯಾಯವಾದಿಗಳು ನಾನು ಕೇಳ್ಕೊಳ್ಳೋದೇನೆಂದರೆ, ನಮಗಿರೋ ಪೆಂಡೆನ್ಸಿಗೆ ಉತ್ತಮವಾದ ಒಂದು ಡಿಸ್ಪೋಸಲ್ ಮಾಡೋಕ್ಕೆ ತಮ್ಮ ಸಹಕಾರ ಬೇಕು ಅಂತ ಕೇಳ್ತಿದ್ದೀನಿ. ಅದೇ ರೀತಿ ಅಲ್ಲಿ ಇಟಿನರಿ ಕೋರ್ಟಲ್ಲೂ ಕೂಡ ಸಹಕಾರ ಕೊಡ್ತೀರಾ ಅಂತ ಭಾವಿಸಿದ್ದೀನಿ.
ಆದಷ್ಟು ಬೇಗ ಇಟಿನರಿ ಪರ್ಮನೆಂಟ್ ಆಗಿ ಅಲ್ಲೊಬ್ಬರು ನ್ಯಾಯಾಧೀಶರು ಬಂದರೆ ತಮಗೂ ಕಕ್ಷಿದಾರರಿಗೂ ಅನುಕೂಲ ಅಂತ ನಾನು ಭಾವಿಸಿದ್ದೀನಿ. ಇದೆಲ್ಲ ತಮ್ಮ ಕೈಯಲ್ಲಿದೆ. ಯಾಕಂದರೆ ಇಟಿನರಿ ಕೋರ್ಟ್ಗಳೇ ಸ್ಟಾರ್ಟ್ ಆಗೋದೇ ಆ ಡಿಮ್ಯಾಂಡಿಂದ. ಆ ಡಿಮ್ಯಾಂಡ್ ಇರುತ್ತೆ ಅಲ್ಲಿ. ಅಲ್ಲಿ ನಮ್ಗೆ ಬೇಕು ಅಂತ ಇರ್ತಾರೆ. ಅಲ್ಲಿ ಯೂಶ್ವಲಿ ಅಲ್ಲಿ ಆ ಕಡೆ ಆ ಭಾಗದಲ್ಲಿ ಕೇಸಸ್ ಜಾಸ್ತಿ ಇರ್ತಾವೆ. ಆ ಒಂದು ಈಗಾಗಲೇ ಸಾಹೇಬ್ರು ಹೇಳಿದರು ಹಾಗೆ ಆ ಡಿಮ್ಯಾಂಡ್ ಒಂದು ಆಧಾರದ ಮೇಲೆ ಅಲ್ಲಿ ಕೊಟ್ಟಿರ್ತಾರೆ. ಆದಷ್ಟು ಅಲ್ಲಿ ಒಂದು ಇನ್ಫ್ರಾಸ್ಟ್ರಕ್ಚರು, ಒಂದು ಪರ್ಮನೆಂಟ್ ಒಂದು ಕೋರ್ಟ್ ಅಂತ ಆಯ್ತಂದ್ರೆ ತಮಗೂ ಕಕ್ಷಿದಾರರಿಗೂ ಅನುಕೂಲ ಆಗುತ್ತೆ. ಇಲ್ಲಿ ನಮಗೂ, ಯಾಕಂದ್ರೆ ಇಲ್ಲಿ ಅಡ್ಮಿನಿಸ್ಟ್ರೇಷನು ಇದೆ, ತಾಲೂಕು ಲೀಗಲ್ ಸರ್ವಿಸಸ್ ಅಥಾರಿಟಿ ವರ್ಕು ಮಾಡಬೇಕು, ಬೇರೆ ಬೇರೆ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋದಿರುತ್ತೆ, ಅಡ್ಮಿನಿಸ್ಟ್ರೇಷನ್ ಇರುತ್ತೆ, ಪ್ಲಸ್ ನಮ್ಮ ಕೋರ್ಟ್ ಅಂತೂ ನಾವು ಕೊಡಲೇಬೇಕಾಗುತ್ತೆ, ಮ್ಯಾಂಡೇಟರಿ. ಸೊ ಹಂಗಾಗಿ ಈ ಒಂದು ನಿಟ್ಟಿನಲ್ಲಿ ನಾನು ಎಲ್ಲ ಇನ್ನೊಂದು ಸಾರಿ ತಮಗೆ ತಮ್ಮ ಸಹಕಾರ ಕೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ.
ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿಯವರು ಮಾತನಾಡಿ, ಇಲ್ಲಿನ ವಕೀಲರು ಹೃದಯ ಶ್ರೀಮಂತಿಕೆಯನ್ನ ಹೊಂದಿದವರು. ಇಲ್ಲಿನ ಒಂದು ವರ್ಷದ ನನ್ನ ವೃತ್ತಿ ಅನುಭವ ಸಾಕಷ್ಟು ತೃಪ್ತಿಕರವಾಗಿದೆ. ಮುಂದೆಯೂ ಹೀಗೆ ಸಾಗುವ ಭರವಸೆ ಇದೆ. ಹೊಸದಾಗಿ ಬಂದಿರುವ ಉಭಯ ನ್ಯಾಯಾಧೀಶರುಗಳಿಗೆ ಪ್ರಕರಣಗಳ ಇತ್ಯರ್ಥಪಡಿಸುವಲ್ಲಿ ಎಲ್ಲ ನ್ಯಾಯವಾದಿಗಳು ಸಹಕಾರ ನೀಡಬೇಕೆಂದು ಕೋರುವೆ. ನ್ಯಾಯದಾನದ ವ್ಯವಸ್ಥೆಯಲ್ಲಿ ಸಾಕಷ್ಟು ಅನುಭವ ಹೊಂದಿರುವ ನ್ಯಾಯಾಧೀಶರು ಇಲ್ಲಿಗೆ ಬಂದಿದ್ದು ಎಲ್ಲ ನ್ಯಾಯವಾದಿಗಳಿಗೆ ಸಾಕಷ್ಟು ಅನುಕೂಲವಾಗಲಿದೆ. ನ್ಯಾಯಾಲಯಗಳಲ್ಲಿ ಪ್ರತಿನಿತ್ಯ ಹೊಸದನ್ನು ಕಲಿಯುವುದಿದೆ. ಆ ಕಲಿಕೆಯನ್ನು ಮುಂದುವರಿಸಿಕೊಂಡು ಹೋಗುವಂತೆ ಸಲಹೆ ನೀಡಿದರು.
ಸಾಹೇಬ್ರ ಬಗ್ಗೆ, ಗೌರವಾನ್ವಿತರ ಬಗ್ಗೆ ಹೇಳೋದಾದರೆ, ನಿಜಕ್ಕೂ ನನಗೆ ಸೋದರನ ರೀತಿಯಲ್ಲಿ ಮಾರ್ಗದರ್ಶನ ಮಾಡುವಂತಹ ಒಂದು ಗುಣಗಳನ್ನು ಅವರಲ್ಲಿ ನಾನು ಕಂಡುಕೊಳ್ಳಿದ್ದೇನೆ. ಅದೇ ರೀತಿ ಇನ್ನೋರ್ವ ಸೋದರ ನ್ಯಾಯಾಧೀಶರು ಸಹ ಈ ನ್ಯಾಯದಾನದ ವ್ಯವಸ್ಥೆಯಲ್ಲಿ ಇಬ್ಬರು ಗೌರವಾನ್ವಿತರು ಈ ಅನೇಕ 2018ರಿಂದ ಮತ್ತು 2017ರಿಂದ ತಮ್ಮ ಸೇವೆಯನ್ನು ಸಲ್ಲಿಸಿರುವುದರಿಂದ ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಪಾರ ಅನುಭವವನ್ನು ಹೊಂದಿದ್ದಾರೆ. ಆ ಅನುಭವವನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಒಂದು ಪ್ರಸಂಗ. ಹೊಸದಾಗಿ ಜಿಲ್ಲಾ ನ್ಯಾಯಾಲಯ ಇಲ್ಲಿ ಪ್ರಾರಂಭವಾಗಿರುವುದರಿಂದ ಸ್ವಲ್ಪ ಹೊಸ ಪ್ರತಿಭೆಗಳನ್ನು ತಯಾರು ಮಾಡುವಂತಹ ಒಂದು ಸಂದರ್ಭ. ಈಗಾಗಲೇ ಗೌರವಾನ್ವಿತ ಐದನೇ ಹೆಚ್ಚುವರಿ ನ್ಯಾಯಾಧೀಶರು ನೇರವಾಗಿ ಜಿಲ್ಲಾ ನ್ಯಾಯಾಧೀಶರಾಗಿ ನೇಮಕಗೊಂಡು ಮತ್ತು ಸುಮಾರು 18 ವರ್ಷಗಳ ಕಾಲ ವಕೀಲ ವೃತ್ತಿಯನ್ನು ಮಾಡಿರುವುದರಿಂದ ಅಪಾರ ಅನುಭವವನ್ನು ಹೊಂದಿದ್ದಾರೆ. ತಾವೆಲ್ಲರೂ ಆ ಒಂದು ಅನುಭವವನ್ನು ಅದೊಂದು ಸುದೈವ ಅಂತ ತಿಳ್ಕೊಂಡು ಅವರ ಕಡೆಯಿಂದ ಅನುಭವವನ್ನು ಕಲ್ತ್ಕೊಂಡು ತಾವು ಸಹಿತ ತಯಾರಾಗ್ರಿ. ಈಗಾಗಲೇ ತಯಾರಿದ್ರಿ, ಆದರೂ ಸಹಿತ ಒಂದು ಮಾತು ಕಿರಿಯ ವಕೀಲರಿಗೆ ಈ ಮಾತನ್ನು ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಕಲಿತುಕೊಳ್ಳುವಂತಹ ಒಂದು ಹವ್ಯಾಸವನ್ನು ನಾವು ಬೆಳೆಸ್ಕೊಳ್ಬೇಕು. ಕಲಿಯುವುದು ಜಾಸ್ತಿ, ದಿನನಿತ್ಯ ಕಲಿಯುವುದಿದೆ. ಆ ಕಲಿಕೆಯನ್ನು ನಾವು ಮುಂದುವರಿಸೋದಾದರೆ ಒಂದು ನಾವೇನು ಕೆಲಸ ಮಾಡ್ತೀವಿ, ಆ ಕೆಲಸದಲ್ಲಿ ನಮಗೆ ಒಂದು ಶಕ್ತಿ ಸಿಗ್ತದೆ, ಅದರಲ್ಲಿ ನಮಗೆ ಏನೋ ಭರವಸೆ ಬರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಮತ್ತು ಈ ಮುದ್ದೇಬಿಹಾಳ ವಕೀಲರ ಸಂಘದ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ನಾವು ಬೇರೆ ಬೇರೆ ಕಡೆಗಳಲ್ಲೆಲ್ಲ ಒಳ್ಳೆ ಜಾಣ ವಕೀಲರನ್ನ ಮತ್ತು ಬೇರೆ ಬೇರೆ ಥರದ ವಕೀಲರನ್ನ ನೋಡಿರ್ತೇವೆ. ಆದರೆ ಹೃದಯವಂತರನ್ನ, ಹೃದಯ ಶ್ರೀಮಂತಿಕೆಯನ್ನು ಹೊಂದಿರತಕ್ಕಂಥವ್ರು ಮುದ್ದೇಬಿಹಾಳದ ವಕೀಲರು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತರಿಗೆ ಒಳ್ಳೆಯ ರೀತಿಯಿಂದ ಒಂದು ಯಾವ ರೀತಿ ಅವರಿಗೆ ನ್ಯಾಯ ಇದು ಈ ಕಲಾಪಗಳಲ್ಲಿ ಯಾವುದೇ ರೀತಿಯ ಡೆಕೋರಮನ್ನು ಮೇಂಟೈನ್ ಮಾಡಬೇಕು ಮತ್ತು ಯಾವ ರೀತಿಯಾಗಿ ನಾವು ನಡ್ಕೊಳ್ಬೇಕು ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ಇಲ್ಲಿ ಎಲ್ಲ ವಕೀಲರಿಂದ ನಾನು ಒಂದು ವರ್ಷದ ಅವಧಿಯಲ್ಲಿ ಕಂಡುಕೊಂಡಿದ್ದೇನೆ. ಅದರ ಪರವಾಗಿ ಈಗ ಸಾಹೇಬರಿಗೂ ಸಹಿತ ನಾವು ಒಂದು ವರ್ಷದ ಅವಧಿಯಲ್ಲಿ ಯಾವ ರೀತಿ ಬಾರ್ ಆ್ಯಂಡ್ ಬೆಂಚ್ ಸ್ನೇಹಮಯವಾಗಿತ್ತೋ ಅದೇ ರೀತಿಯಾಗಿ ತಾವು ಸಹಿತ ಈಗ ಗೌರವಾನ್ವಿತರಿಗೆ ಅದೇ ರೀತಿ ತಾವೆಲ್ಲರೂ ನಡ್ಕೊಂಡು ಹೋಗಲಿ ಅಂತ ನಾನು ಆಶಿಸ್ತೀನಿ. ಅದೇ ರೀತಿ ತಾವೆಲ್ಲರೂ ಈ ಸಂದರ್ಭದಲ್ಲಿ ಬಂದು ನನಗೆ ಮಾತನಾಡಲು ಅವಕಾಶ ನೀಡಿದ್ದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ.
ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ ಅವರು ಮಾತನಾಡಿ, ಪ್ರಕರಣಗಳ ಇತ್ಯರ್ಥಪಡಿಸುವಿಕೆಯಲ್ಲಿ ಇಲ್ಲಿಯವರೆಗೆ ಎಲ್ಲ ನ್ಯಾಯಾಧೀಶರಿಗೆ ನಮ್ಮ ಸಂಘ ಸಹಕಾರ ನೀಡುತ್ತಾ ಬಂದಿದೆ. ಅದರಂತೆ ಇನ್ನು ಮುಂದೆಯೂ ಸಹಕಾರ ನೀಡುವ ಭರವಸೆಯನ್ನ ಸಂಘದ ಸದಸ್ಯರ ಪರವಾಗಿ ನೀಡುವೆ. ನಮ್ಮಲ್ಲಿ ಇತ್ತೀಚೆಗೆ ಹೊಸದಾಗಿ ಜಿಲ್ಲಾ ನ್ಯಾಯಾಲಯ ಪ್ರಾರಂಭವಾಗಿದ್ದರಿಂದ ಜಿಲ್ಲಾ ನ್ಯಾಯಾಲಯದ ಅನುಭವವನ್ನು ಹೆಚ್ಚಿಸಲು ಸಂಘದ ಸದಸ್ಯರಿಗೆ ಜಿಲ್ಲಾ ನ್ಯಾಯಾಧೀಶರು ಮಾರ್ಗದರ್ಶನ ನೀಡಿ ಸಹಕರಿಸುವಂತೆ ವಿನಂತಿಸಿದರು.
ಪ್ರತಿ ಸಲ ವಾಡಿಕೆಯಂತೆ ಹೊಸದಾಗಿ ವರ್ಗಾವಣೆಯಾಗಿ ಬರುವಂತಹ ನ್ಯಾಯಾಧೀಶರನ್ನು ಬರಮಾಡಿಕೊಳ್ಳುವ ನಮ್ಮ ಈ ಸಂಘದ ಪರಿಪಾಠವನ್ನು ಇವತ್ತಿನ ದಿವಸ ನಾವು ಹಮ್ಮಿಕೊಂಡಿದ್ದೀವಿ. ಸುಮಾರು 10 ವರ್ಷಗಳಿಂದ ಕಾರ್ಯನಿರ್ವಹಿಸುವಂಥ ನ್ಯಾಯಾಧೀಶರು ಬಹಳ ಸಂತೃಪ್ತಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಇಲ್ಲಿಂದ ವರ್ಗಾವಣೆ ಆಗಿ ಹೋಗಿದ್ದಾರೆ. ಆ ಒಂದು ದಿಶೆಯಲ್ಲಿ ನ್ಯಾಯಾಲಯಕ್ಕೆ ನಮ್ಮ ಸಂಘದ ವತಿಯಿಂದ ಸಂಪೂರ್ಣ ಸಹಕಾರ ಕೊಡುತ್ತಾ ಬಂದಿದ್ದೇವೆ ಮತ್ತು ಇನ್ನು ಮುಂದೆ ಸಹಿತ ಕೊಡುತ್ತೇವೆ ಅನ್ನೋ ಮಾತನ್ನ ನನ್ನ ಎಲ್ಲ ಸಂಘದ ಸದಸ್ಯರ ಪರವಾಗಿ ತಮಗೆ ಹೇಳಲಿಕ್ಕೆ ಇಚ್ಛೆಪಡ್ತಾರೆ. ನಮ್ಮ ಈ ಜಿಲ್ಲಾ ನ್ಯಾಯಾಲಯದ ಪ್ರಕರಣ ಕೇವಲ ಈಗ ಮುದ್ದೇಬಿಹಾಳ ಪ್ರಕರಣ ಮಾತ್ರ ಇದೆ. ಇನ್ನು ತಾಳಿಕೋಟಿ, ಕಲ್ಕೇರಿ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟ ಪ್ರಕರಣಗಳು ವರ್ಗಾವಣೆ ಆಗಬೇಕು, ಆದೇಶ ಆಗಬೇಕು. ಇದ್ರ ಜೊತೆಗೆ LAC case ಅವು ವರ್ಗಾವಣೆ ಆಗಬೇಕು. ಈ ನ್ಯಾಷನಲ್ನಲ್ಲಿ ನಾ ಹೇಳಿದ ಸ್ವಲ್ಪ ಅಂದಿದ್ದಾರೆ, ಅದು ಗೌರ್ಮೆಂಟ್ ಲೆವೆಲ್ ಇದೆ. ಆ LAC case ವರ್ಗಾವಣೆ ಆದರೆ ನಮಗೆ ಸಂಪೂರ್ಣ ಕೆಲಸ ಸಿಗ್ತದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಸಾಹೇಬರಿಗೆ ವರ್ಕ್ ಬೇಕು. ಅದಕ್ಕೆ ನಾವು ಇಲ್ಲಿ ಹೊಸದಾಗಿ ಸೆಷನ್ ಕೇಸ್ ಯಾರು ನಡೆಸಿಲ್ಲ ಸರ್. ಎಲ್ಲರೂ ವಿಜಯಪುರಕ್ಕೆ ಹೋಗಿ ಕೊಟ್ಟು ಬಂದು ಹೇಳಿದ್ವಿ. ಒಂದು ಎರಡು ಮೂರು ಜನ ಬಿಟ್ಟರೆ ಯಾರಿಗೂ ಅಷ್ಟೊಂದು ಅನುಭವ ಇಲ್ಲ. ಅದಕ್ಕೆ ತಾವು ಇಲ್ಲಿ ಹೊಸದಾಗಿ ಬಂದಿರಿ. ಯಾಕೆ ನಮಗೆ ಗೈಡೆನ್ಸ್, ನಮ್ಮ ಮಾರ್ಗದರ್ಶನ ಬಹಳ ಅವಶ್ಯಕತೆ ನಮ್ಮ ಮೆಂಬರ್ಸ್. ಯಾಕಂದ್ರೆ ಹೊಸದಾಗಿ ಗೊತ್ತಿರ್ತದೆ, ಆದರೆ ಸ್ವಲ್ಪ ಅನುಭವದ ಕೊರತೆ. ಅದಕ್ಕೆ ದಯವಿಟ್ಟು ನನ್ನೆಲ್ಲ ಸೋದರರಿಗೆ, ನನ್ನೆಲ್ಲ ಸದಸ್ಯರಿಗೆ ತಮ್ಮ ಸಹಕಾರ ಬಹಳ ಮುಖ್ಯ ಐತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಜಿಲ್ಲಾ ವಕೀಲರು ಪ್ರಾಕ್ಟೀಸ್ ಆಗ್ಬೇಕಂದ್ರೆ ನಮ್ದೊಂದು ಹೆಸರು ಕುಂದಿರ್ಬೇಕಾಗ್ತದೆ. ಪ್ರಾಕ್ಟೀಸ್ನಲ್ಲೇ ಮೊದಲೇ ಯಾವ್ದಾದ್ರು ಸಣ್ಣ ಪುಟ್ಟ ಬೇಲ್ ಬಂದ್ಬಿಟ್ರೆ, ಬೇಲ್ ರಿಜೆಕ್ಟ್ ಆಗುತ್ತಂದ್ರೆ ನರ್ವಸ್ ಆಗಿಬಿಡ್ತೀವಿ. ಅದಕ್ಕೆ ಆ ರೀತಿ ಆಗಬಾರ್ದು. ಯಾಕಂದ್ರೆ ಫ್ಲೆಕ್ಸಿಬಲ್ ಯಾವ ಕೇಸ್ನಲ್ಲಿ ಕೊಡ್ಬೇಕಾಗ್ತದೆ, ತಾವು ಕೊಟ್ರೆ ನಮ್ಮ ವೃತ್ತಿ ಬೆಳವಣಿಗೆಯಲ್ಲಿ ಪೂರಕ ಆಗ್ತದ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಯಾವ ಬೇಲ್ ಕೊಡಬಾರ್ದು, ಅದು ನಮ್ಗೆ ಗೊತ್ತಾಗ್ತದೆ, ಯಾಕಂದ್ರೆ ಬೇಲ್ ಸಿಗುದಿಲ್ಲ ಅನ್ನೋದು. ಆದ್ರೆ ಯಾವ ಪ್ರಕರಣ ಕೊಡ್ಬೇಕಾದ್ರೆ ಕೊಟ್ರೆ ನಮ್ಮ ವೃತ್ತಿ ಜೀವನ ಬೆಳವಣಿಗೆಯಲ್ಲಿ ಒಂದು ಪ್ರಮುಖ ಬೆಳವಣಿಗೆ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನೆಲ್ಲ ಸಂಘದ ಸದಸ್ಯರ ಪರವಾಗಿ ತಮ್ಮಲ್ಲಿ ಹೇಳ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸಣ್ಣ ಸಾಹೇಬರು ಈಗಾಗಲೇ ಸಂಪತ್ ಕುಮಾರ್ ಬಳೋಲ್ಗರ್ ಸಾಹೇಬರು ಸಾಕಷ್ಟು ಒಳ್ಳೆಯ ರೀತಿ ಕೆಲಸ ಮಾಡಿ ಎಲ್ಲರ ಅಚ್ಚುಮೆಚ್ಚಿನ ಸಾಹೇಬರಾಗಿ ಇಲ್ಲಿಂದ ವರ್ಗಾವಣೆ ಆಗಿರ್ತದೆ. ಆ ಒಂದು ದಿಶೆಯಲ್ಲಿ ಅವರ ಹೆಸರನ್ನ ಮರೆಯುವಂಗ ನಾವು ಕೆಲಸ ಮಾಡಿದ್ರೆ ನಾವು ತಮಗೆಲ್ಲ ನಾವು ಸಾಕಷ್ಟು ಸಹಕಾರ ಕೊಡ್ತೀವಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಲೋಕ ಅದಾಲತ್ ಪ್ರಕರಣದಲ್ಲಿ ಸತತವಾಗಿ ಜಿಲ್ಲೆಯಲ್ಲಿ ನಾವು ಮೂರು ಸಲ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದೀವಿ ಸರ್. ಲೀಗಲ್ ಇನ್ನು ಮುಂದೆ ಸಹಿತ ಬೇರೆ ಆಗಲಿ, ತಮ್ಮ ಡಿಸ್ಪೋಸಲ್ ಆಗಲಿ, ಪೆಂಡೆನ್ಸಿ ಎಲ್ಲ ನಾವು ತುಂಬಾ ಸಹಕಾರ ಕೊಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ವೇಳೆ ಹಿರಿಯ ನ್ಯಾಯವಾದಿಗಳಾದ BR Nadagouda, JA Chinivar, YV Vadavadagi, MH Kwari, RB Patil, MS Amalyal, NG Kulkarni, SB Bachihal, SR Sajjan, VS Salimath, CM Aski, SS Hugar, MR Patil, ನ್ಯಾಯವಾದಿಗಳಾದ SM Kinagi, SR Jogi, LS Meti, MB Huded, HD Pujari, RM Davalagi, Siddanagouda Biradar, Sinna Anantapur, Rashmi Kulkarni, Sridevi Raju, Renuka Patil, RS Amrannavar, Maruti Bhovi, Sabanna Chadgi, BY Meti, NB Mudnal, PB Jadhav, SE Hiremath, SC Hiremath, MB Biradar, MA Lingsur, Prabhu Patil, ML Risaldar, Viju Hiremath, BP Mageri ಸೇರಿದಂತೆ ಹಲವರು ಇದ್ದರು. ಹಿರಿಯ ನ್ಯಾಯವಾದಿಗಳಾದ ಎನ್ಆರ್ ಮಕಾಶಿ ಅವರು ಕಾರ್ಯಕ್ರಮವನ್ನ ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.